ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ second P U C ರಿಸಲ್ಟನ್ನು ಹೇಗೆ ಚೆಕ್ ಮಾಡೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತೀನಿ ಸ್ನೇಹಿತರೆ. ಹಾಗೆ ನೀವು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಾ ಹೇಳೋ ಟ್ರಿಕ್ಕನ್ನು ನೀವು open ಮಾಡ್ಕೋತಾ ಹೋಗೋಣ ಸ್ನೇ ಮಾಡಿ ಸ್ನೇಹಿತರೆ, ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. ಸೊ ತುಂಬ ಸುಲಭ second P U ಸಿಯನ್ನು ಸ್ನೇಹಿತರೆ. ಮೊದಲು ನೀವು ಒಂದು ಕ್ರೋಮನ್ನು open ಮಾಡ್ಕೋರಿ ಸ್ನೇಹಿತರೆ. ಕ್ರೋಮನ್ನು open ಮಾಡ್ಕೋರಿ ಸ್ನೇಹಿತರೆ. ಈ ಥರ ನಮ್ಮದೊಂದು ಗೂಗಲ್ ಬೀಳುತ್ತೆ ಸ್ನೇಹಿತರೆ. ಈ ಥರ ನಿಮ್ಮದೊಂದು ಗೂಗಲ್ ಬೀಳುತ್ತೆ. ಈ ಒಂದು V V M C C A M ಅನ್ನು ಸರ್ಚ್ ಹೊಡಿ ಸ್ನೇಹಿತರೆ. ಸರ್ಚನ್ನು ಮಾಡಿ ಸ್ನೇಹಿತರೆ. ಈ ಥರ ಬೀಳುತ್ತೆ website V M C C A M. ಈ ಥರ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರೊಂದು ಇದ್ರ ಮೇಲೆ ಈ ಥರ ಒಂದು ಬೀಳುತ್ತೆ ಸ್ನೇಹಿತರೆ. ಕರ್ನಾಟಕ ರಿಸಲ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಬಿದ್ದಿದೆ ಸ್ನೇಹಿತರೆ. ಈ ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಥರ ಬೀಳುತ್ತೆ ಸ್ನೇಹಿತರೆ. Karnataka second P U C result twenty twenty four ಸ್ನೇಹಿತರೆ. ಈ ತಳಗೆ ಸರಿಸಿ ಸ್ನೇಹಿತರೆ. ಹಾಗೆ Karnataka second P U C result ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ಲಾಸ್ ಟೆಂತ್ ಬೋರ್ಡ್ ಇದೆ ಸ್ನೇಹಿತರೆ. ತಳಗೆ ಹಾಗೆ ತಳಗೆ Karnataka second P U C class tenth result twenty twenty four check you new. ಈ ಇಲ್ಲೊಂದು ಕ್ಲಿಕ್ link ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇದೊಂದು link ಕೊಟ್ಟಿದ್ದಾರೆ. ಈ ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಥರ ಬೀಳುತ್ತೆ ಸ್ನೇಹಿತರೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಗೆ ಫಲಿತಾಂಶ ಪ್ರಕಟಣೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಒಂದು ಕ್ಲಿಕ್ ಮಾಡಿ ಈ ಥರ ಬೀಳುತ್ತೆ ಸ್ನೇಹಿತರೆ. Board P U C exam ಅಂತ ಬೀಳುತ್ತೆ, ಫಸ್ಟ್ ರಿಜಿಸ್ಟ್ ರಿಸಲ್ಟ್ ಅಂತ ಸ್ನೇಹಿತರೆ. ಇದೊಂದು ಎಂಟರ್ ರಿಜಿಸ್ಟರ್ ನಂಬರ್ ಅಂದರೆ ನಿಮ್ಮದೊಂದು ಕೋಡ್ ಇರುತ್ತಲ್ಲ, ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಒಂದು ಕೋಡ್ ಇರುತ್ತೆ, ಆ ನಿಮ್ಮದೊಂದು ಕೋಡ್ ಹಾಕಿ ಸ್ನೇಹಿತರೆ. ಹಾಗೆ ಇದೊಂದು ಸಬ್ಜೆಕ್ಟ್ ಸೆಲೆಕ್ಟೆಡ್ ಸಬ್ಜೆಕ್ಟ್ ಐತೆ ಸ್ನೇಹಿತರೆ. ನೀವು ಸೈನ್ಸ್ ಮಾಡಿದ್ರೆ ಸೈನ್ಸು, ಇಲ್ಲಾಂದರೆ ಆರ್ಟ್ಸ್ ಆದ್ರೆ ಆರ್ಟ್ಸು, ಇಲ್ಲ ಕಾಮರ್ಸು, ಯಾವುದಾರ ಒಂದು ಒತ್ತಿ ಸ್ನೇಹಿತರೆ. ಸಬ್ಜೆಕ್ಟ್ ಮಾಡಿದ್ರೆ ನಿಮ್ಮದೊಂದು ರಿಸಲ್ಟನ್ನು ಬರುತ್ತೆ ಸ್ನೇಹಿತರೆ. ಇದೇ ಥರ ಒಂದು ಎಲ್ಲ ನಿಮಗೆ ಬೇಕಾದರೆ ಈ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.